ಮಹಾತ್ಮ ಗಾಂಧೀಜಿಯವರು ಕಂಡ ಕನಸು ದುಶ್ಚಟ ಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಸಂಸ್ಥೆ ಹಲವರನ್ನ ದುಶ್ಚಟದಿಂದ ಮುಕ್ತ ಮಾಡಿ ನನಸು ಮಾಡ್ತಾ ಇದೆ ಎಂದು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯ ಚಿಕ್ಕೋಡಿ ಜಿಲ್ಲಾಧ್ಯಕ್ಷ ಸಂಜಯ್ ನಾಮಗೌಡ ಹೇಳಿದರು.
ಒಂದು ನಮ್ಮ ಗ್ರಾಮಗಳ ಒಂದು ಸಮುದಾಯ ಭವನ ಕಟ್ಟಡ ಆಗಲಿ, ಶಾಲೆಗಳ ಕಟ್ಟಡ ಆಗಲಿ, ಶೌಚಾಲಯ ಕಟ್ಟಡ ಆಗಲಿ, ಮತ್ತೆ ಯಾವ್ದಾದ್ರು ಮಂದಿರಗಳ ಜೀರ್ಣೋದ್ಧಾರ ಆಗಲಿ, ನಿಮ್ಮ ಶಾಲೆಯಲ್ಲಿ ಶೌಚಾಲಯ ಆಗಲಿ, ಮತ್ತು ಶಾಲೆಯಲ್ಲಿ ನಿಮ್ಗೆ ಏನಪ್ಪಾ ಅಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರ ವತಿಯಿಂದ ಯಾವುದೇ ಶಾಲೆಗಳಲ್ಲಿ ಒಂದು ಶಿಕ್ಷಕರ ಕೊರತೆ ಇತ್ತಂದ್ರೆ, ಆಟೋಪಕರಣ ಪೀಠೋಪಕರಣ ಕೊರತೆ ಇತ್ತಂದ್ರೆ, ಶಿಕ್ಷಕರ ಕೊರತೆ ಇತ್ತಂದ್ರೆ, ನೀವು SDM ಶಾಲೆ ಧರ್ಮಸ್ಥಳ ತಾಲೂಕಾ ಆಫೀಸ್ ಹೋಗಿ ನೀವು ಮನವಿ ಕೊಟ್ಟತ್ತೆ ಆದ್ರೆ ಅವರು ನಿಮ್ಮ ಶಿಕ್ಷಕರನ್ನ ಒಂದು ಅತಿಥಿ ಶಿಕ್ಷಕರನ್ನ ನೇಮಿಸಿ ಆ ಅತಿಥಿ ಶಿಕ್ಷಕರ ಪಗಾರನ್ನು ಸಹ ಧರ್ಮಸ್ಥಳ ಗ್ರಾಮೀಣದವರಿಗೆ ಕೊಟ್ಟು ನಮ್ಮ ಗ್ರಾಮೀಣದ ಯುವಶಕ್ತಿಗೆ, ವಿದ್ಯಾರ್ಥಿಗಳಿಗೆ ಒಂದು ಅನುಕೂಲ ಮಾಡ, ವಿದ್ಯೆ ಕಲಿಸುವ ಅನುಕೂಲ ಮಾಡುವಂತ ಕೆಲಸವನ್ನು ಸಹ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಮಾಡತಾರ. ಅದನ್ನೆಲ್ಲರೂ ಶ್ಲಾಘಿಸ್ರಿ. ಇನ್ನೊಂದು, ವೀರೇಂದ್ರ ಹೆಗ್ಗಡೆ ಹತ್ತು ಹಲವು ಕಾರ್ಯಕ್ರಮ ಹಾಕೊಂಡಾರ. ಆ ಕಾರ್ಯಕ್ರಮಗಳು ನಮ್ಗೆಲ್ಲರೂ ತಿಳ್ಕೋಬೇಕಾಗೈತೆ. ಯಾಕಂದ್ರೆ ಅದ್ರ ಉಪಯೋಗ ತಗೋಬೇಕಲ್ಲ ನಾವು. ಕಾರ್ಯಕ್ರಮ ಬಹಳ ಅದಾವ. ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಪ್ರೋಗ್ರಾಮ್, ಸ್ಕಾಲರ್ಶಿಪ್, ನೀವು ಬಡ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅದ. 2500ರಿಂದ 3000. ಆ ವಿದ್ಯಾರ್ಥಿ PUC first ಇಟ್ಕೊಂಡು ಡಿಗ್ರಿ ಮುಗಿತಕ ನಿಮ್ಗೆ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಮಾಡ್ತಾರ. ಜೀರ್ಣೋದ್ಧಾರ ಜೊತೆಗೆ ಅದನ್ನ ಸ್ಕಾಲರ್ಶಿಪ್ ಪ್ರೋಗ್ರಾಮ್ ಅದ. ಮತ್ತ ವಯೋವೃದ್ಧರಿಗೆ, ಬಡ ವಯೋವೃದ್ಧರಿಗೆ ಔಷಧ ತಗೊಳಕ್ ರೊಕ್ಕ ಇರಂಗಿಲ್ಲ, ಜೀವನ ನಿರ್ವಹಣೆ ರೊಕ್ಕ ಇರಂಗಿಲ್ಲ. ಅಂತ ಬಡ ಕುಟುಂಬ ವಯೋವೃದ್ಧರಿಗೂ ಸಹ ಒಂದು ವೃದ್ಧಾಪ್ಯ ವೇತನ ಪೆನ್ಷನ್ ಕೊಡ್ತಕ್ಕಂಥ ಯಾವ ಸರ್ಕಾರ ಮಾಡತತಿ ಕೆಲಸವನ್ನ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯೂ ಸಹ ಈ ಸಮಾಜದ ಅಭಿವೃದ್ಧಿಗಾಗಿ ಎಲ್ಲರೂ ಒಂದು ಏಳಿಗೆಗಾಗಿ ಒಳ್ಳೆ ಕೆಲಸವನ್ನ ಮಾಡ್ಕೊತಾ ಬರ್ತಾ ಇದೆ. ಅದರ ಜೊತೆ ಜೊತೆ ಈ ಒಂದು ಮಧ್ಯವರ್ತಿಯ ಶಿಬಿರಗಳನ್ನ ಮಾಡಿಕೊಂಡು ಮುಂದೆ ಅವರು 1992ರಲ್ಲಿ ಈ ಧರ್ಮಸ್ಥಳ ಮಹಿಳಾ ಸ್ವಸಹಾಯ ಸಂಘಗಳ ಸ್ಥಾಪನೆಯಾಗಿ ಅದನ್ನ ಹುಟ್ಟಿಗೆ ಹಿಡಿಸಿದ ನಂತರ ಈ ಒಂದು ಅವರು ಏನೋ ಒಂದು ದುಶ್ಚಟ ಮುಕ್ತ ಸಮಾಜ ಒಂದು ಸರ್ವೆಯಲ್ಲಿ 40% ಹೆಚ್ಚು ಯುವಕರು ನಮ್ಮ ಭಾರತದಲ್ಲಿ ವ್ಯಸನಕ್ಕೆ ದಾಸಾಗ್ಯಾರ. ಅದಕ್ಕೆ ಅವ್ರನ್ನ ವ್ಯಸನ ಮುಕ್ತರನ್ನಾಗಿ ಮಾಡ್ಬೇಕು. ಯಾಕಂದ್ರೆ ಯುವಶಕ್ತಿನ ವ್ಯಸನಕ್ಕೆ ದಾಸರಾದ್ರಂದ್ರ ಇಲ್ಲಿ ದುಡಿಯಾವ್ರ ಯಾರು? ದೇಶದ ಅಭಿವೃದ್ಧಿ ಹೆಂಗಾಗೋದು? ಮೊದಲು ಕುಟುಂಬ ಅಭಿವೃದ್ಧಿ ಹೆಂಗಾಗೋದು? ಕುಟುಂಬ ಅಭಿವೃದ್ಧಿ ಆದ್ರೆ ನಿಮ್ ಊರ ಅಭಿವೃದ್ಧಿ ಆದ್ರೆ, ಊರ ಅಭಿವೃದ್ಧಿ ಆದ್ರೆ ರಾಜ್ಯ, ರಾಜ್ಯ ಅಭಿವೃದ್ಧಿ ಆದ್ರೆ ದೇಶ. ಅದಕ್ಕೆ ದೇಶವನ್ನು ಮುನ್ನಡೆಸಬೇಕಾದ್ರೆ, ದೇಶ ಸಶಕ್ತ ಭಾರತ ರಾಷ್ಟ್ರವನ್ನು ನಿರ್ಮಾಣ ಮಾಡಬೇಕಾದ್ರೆ ದುಶ್ಚಟ ಮುಕ್ತ ಸಮಾಜವನ್ನ ನಿರ್ಮಾಣ ಮಾಡುವ ಕನಸನ್ನು ಕಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿಯ ವೀರೇಂದ್ರ ಹೆಗ್ಗಡೆ ಅವರು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆಯನ್ನ 1992ರಲ್ಲಿ ಸ್ಟಾರ್ಟ್ ಮಾಡಿ ಬೆಳ್ತಂಗಡಿ ಮಾಡಿ ಅಲ್ಲಿ ಟ್ರಯಲ್ ಮಾಡಿ ಅಲ್ಲಿ ಮಧ್ಯವರ್ಜನ ಶಿಬಿರವನ್ನ ಮಾಡಕ್ ಸ್ಟಾರ್ಟ್ ಮಾಡಿ ಟ್ರಸ್ಟ್ ವತಿಯಿಂದ ಮಧ್ಯವರ್ಜನ ಶಿಬಿರವನ್ನು ಮಾಡಿ ಅಲ್ಲಿ ಜನರ ಮನವೊಲಿಸಿ ಮದ್ಯ ಬಿಡಿಸೋದು, ಅವ್ರಿಗೆ ತಿಳಿಸಿ ಹೇಳೋದು, ಕೌನ್ಸಿಲಿಂಗ್ ಮುಖಾಂತರ. ಉಳ್ಕದ ಇವ್ರ ಇಂಜೆಕ್ಷನ್ ಮಾಡ.
ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರ ನೇತೃತ್ವದ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆ ಮಾಡ್ತಾ ಇದೆ. ಇದು ಗ್ರಾಮೀಣ ಭಾಗ ಬಡ ಮಹಿಳೆಯರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಿ ಅವರು ಸ್ವಾವಲಂಬಿಯಾಗಿ ಬದುಕಲು ಸಾಗಿಸಲು ನೆರವಾಗಿದೆ ಎಂದರು. ಬಳಿಕ ಪಟ್ಟಣ ಪಂಚಾಯತ್ ಸದಸ್ಯ ಅರುಣ್ ಗಾಣಿಗೇರ್ ಮಾತನಾಡಿ, ಈಗಿನ ಯುವ ಸಮುದಾಯ ದುಶ್ಚಟಕ್ಕೆ ದಾಸವಾಗ್ತಾ ಇದ್ದು, ಸರ್ಕಾರ ಇವುಗಳನ್ನ ತಡೆಯುವ ಕೆಲಸ ಮಾಡಬೇಕು ಎಂದರು.
ಹೋಗಲಾಡಿಸ್ಬೇಕಾಗೈತಿ. ಯಾಕಂದ್ರೆ ಈ ವ್ಯಸನದಿಂದ ಬಹಳ ಸಮಾಜದೊಳಗೆ ಭಾಳ ಕುಟುಂಬ ಹಾಳಾಗ್ಯಾವು. ಸರ್ಕಾರದವ್ರು ಅದೊಂದು ಕೆಲಸ ನಾವು ನೀವು ಕೂಡಿ ಎಲ್ಲ ಜನರು ಜಾಗೃತಿ ಮಾಡಿ ಧರ್ಮಸ್ಥಳದವರ ಈ ಜಾಗೃತಿ ವೇದಿಕೆ ಅವ್ರು ಕೂಡಿಸಿ ಸರ್ಕಾರದ ವಿರುದ್ಧ ಒಂದು ಹೋರಾಟ ಮಾಡ್ಬೇಕಾಗೈತಿ. ಯಾಕಂದ್ರೆ ಈ ವ್ಯಸನದಿಂದ ಭಾಳ ಸಮಾಜ ಹಾಳಾಗ್ಯಾವು. ಮತ್ತು ಧರ್ಮಸ್ಥಳದವರ ತದನಂತರ ಧರ್ಮಸ್ಥಳದವರ ಧರ್ಮಾಧಿಕಾರಿ ಅಂತ ವೀರೇಂದ್ರ ಹೆಗ್ಗಡೆಯವರ ಅವರ ಆಳು ಮತ್ತು ತಪ್ಪಲಿಲ್ಲ, ಅವರು ಮಾಡುವುದು ಕೆಲಸ ಯಾವುದೂ ಉಳಿದಿಲ್ಲ ಈ ಸಮಾಜದವರು. ಯಾಕಂದ್ರೆ ಗಾಂಧೀಜಿಯವರ ಪರಿಕಲ್ಪನೆ ಏನಿತ್ತು ಅದನ್ನ ಆಧಾರವಾಗಿ ಇಟ್ಕೊಂಡು ಈ ಸರ್ಕಾರದ ಕಾರ್ಯಕ್ರಮಕ್ಕೆ ಪರ್ಯಾಯವಾಗಿ ಒಂದು ಶಕ್ತಿಯಾಗಿ ನಮ್ಮ ಧರ್ಮಸ್ಥಳ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಇವು ಕಾರ್ಯಕ್ರಮ ನಿರಂತರವಾಗಿ ನಡೀಲಿ, ಸಮಾಜದೊಳಗ ಎಲ್ಲರಿಗೂ ಒಳ್ಳೆಯದಾಗಬೇಕು. ಯಾಕಂದ್ರೆ
ಈ ಸಂಸ್ಥೆ ದುಶ್ಚಟಗಳ ವಿರುದ್ಧ ಮಾಡ್ತಾ ಇರುವ ಕಾರ್ಯಕ್ರಮ ಅದ್ಭುತವಾಗಿದ್ದು, ಅವರು ಮಾಡುವ ಕಾರ್ಯದಿಂದ ಎಷ್ಟೋ ಮನೆಗಳು ನೆಮ್ಮದಿಯ ಜೀವನ ಸಾಗಿಸ್ತಾ ಇದೆ ಎಂದರು. Vijaya Mahantesh Arakeri, KMM Kannada, Kagwad.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link, Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
2023-24ನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಎಸ್ಎಸ್ಪಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿ. ಸ್ಕ್ರೀನಲ್ಲಿರುವಂತಹ ತಂತ್ರಾಂಶದಲ್ಲಿ ನಿಮ್ಮ ರಿಜಿಸ್ಟರ್ ಸಂಖ್ಯೆ ನಮೂದಿಸಿ ಆಧಾರ್ ಲಿಂಕ್ ಮಾಡಿಕೊಳ್ಳಿ. ನೋಂದಾಯಿತ ಕಾರ್ಮಿಕರು ಕೂಡಲೇ ನಿಮ್ಮ ಆಧಾರ್ ಸಂಖ್ಯೆಯನ್ನ ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡಿ ಎನ್ಪಿಸಿಐ ಮ್ಯಾಪಿಂಗ್ ಮಾಡಿಸಿ.